ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಾವು ಎನ್ ಆರ್ ರಮೇಶ್ ಅವರ ಜೊತೆಯಲ್ಲಿದ್ದೀವಿ. ಎನ್ ಆರ್ ರಮೇಶ್ ಅವರನ್ನು ಕನ್ನಡ ನಾಡಿಗೆ ಪರಿಚಯ ಮಾಡಿಕೊಡುವಷ್ಟು ದೊಡ್ಡವನಲ್ಲ ನಾನು. ಯಾಕೆಂದರೆ ಈಗಾಗಲೇ ಎನ್ ಆರ್ ರಮೇಶ್ ಅವರನ್ನು ನಮ್ಮ ವಾಹಿನಿಯಲ್ಲಿ ಸಂದರ್ಶನ ಮಾಡಿದ್ದೀವಿ. ಅವರ ಜನಪರ ಕೆಲಸಗಳನ್ನು ಕುರಿತಂತೆ ಕೂಡ ನಾವು ಸಂಚಿಕೆಗಳನ್ನು ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇವತ್ತು ಎನ್ ಆರ್ ರಮೇಶ್ ಅವರು ಕನ್ನಡಿಗರೆಲ್ಲರೂ ತಲೆ ಎತ್ತಿ ನಿಲ್ಲುವಂಥ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರನ್ನು ಅಭಿನಂದಿಸಿ ಆ ಒಂದು ವಿಚಾರದ ಬಗ್ಗೆ ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಇವತ್ತು ಮಾಡಿರುವಂಥ ಒಂದು ಕೆಲಸ ಇಡೀ ಕನ್ನಡ ನಾಡು ತಲೆ ಎತ್ತಿ ಒಂದು ರೀತಿಯಲ್ಲಿ ಹೆಮ್ಮೆಯಿಂದ ಬೀಗುವಂಥ ಕೆಲಸವನ್ನು ಮಾಡಿದ್ದೀರಿ. ಯಾಕೆಂದರೆ ತಾವು ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದ ಹಾಗೆ ಇಡೀ ಕನ್ನಡ ನಾಡಿನ ಜನತೆ ಒಂದು ರೀತಿಯಲ್ಲಿ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಡಾಕ್ಟರ್ Rajkumar ಅವರದ್ದು. ನೀವು ಹೇಳಿದಾಗೆ Rajkumar ಅನ್ನುವ ವ್ಯಕ್ತಿತ್ವವನ್ನು ಬಿಟ್ಟು ನಾವು ಕನ್ನಡ ನಾಡನ್ನು ನೆನೆಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಆಗಾಗ ಜನ ಮಾಡ್ತಾಯಿದ್ರು. ಅದರಲ್ಲಿ ಮುಖ್ಯವಾಗಿ ವಿನೋದ್ ರಾಜ್ ಹಾಗೂ ಲೀಲಾವತಿಯವರು, ಅವರನ್ನು ಬಳಸ್ಕೊಂಡು ರವಿ ಬೆಳಗೆರೆ ಅಂಥವರು, ಕೆಲವು ಪತ್ರಕರ್ತರು, ಇವರೆಲ್ಲರೂ ಮಾಡಿದಂಥ ಒಂದು ರಾಡಿ ಕೆಲಸ ಇದೆಯಲ್ಲ, ಅದೆಲ್ಲವನ್ನು ಒಂದು ಶುದ್ಧೀಕರಣವನ್ನು ಇವತ್ತು ಮಾಡಿದ್ದೀರಿ. ಹೇಗೆ ಗಂಗೆಯ ಶುದ್ಧೀಕರಣ ಆಯಿತು, ಇವತ್ತು ಯಮುನೆಯ ಶುದ್ಧೀಕರಣ ಆಯಿತು, ಅದೇ ರೀತಿಯಲ್ಲಿ ನೀವು ಒಂದು ಶುದ್ಧೀಕರಣ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮ್ಮ ಪ್ರೇರಣೆ ಏನು ಅಂತ ಕೇಳ್ತಾ ಇದ್ದೀನಿ ಸರ್.
ಅಲ್ಲ, ಮೊದಲನೇದಾಗಿ ಅಣ್ಣವರ ಋಣ ನಮ್ಮ ಮೇಲಿದೆ ಕನ್ನಡಿಗರಾಗಿ.
ಹ್ಞೂ
ಯಾಕಂದರೆ ಅವರು ಅಣ್ಣ ಅವರು ಬೇರೆ ಯಾವುದೇ ವ್ಯಕ್ತಿ ಮಾಡದೇ ಇರುವಂಥ ಕೆಲಸಗಳನ್ನು ಕನ್ನಡ ನಾಡಿಗೆ, ಕನ್ನಡ ಜನರಿಗೆ ಮಾಡಿರ್ತಕ್ಕಂಥದ್ದು.
ಹ್ಞೂ
ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಗೆ ಅವ್ರು ಕೊಟ್ಟಿರೋಷ್ಟು ಕೊಡುಗೆಗಳು ಇನ್ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಭೂತೋ ನಭವಿಷ್ಯತಿ ಅನ್ನೋ ರೀತಿಯಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರು Karnataka ರಾಜ್ಯ ಸರ್ಕಾರಿ ಇಲಾಖೆಗಳಲ್ಲಿ ಸೇರ್ಕೊಳ್ತಾ ಇದ್ದಾರೆ ಅಂತಂದರೆ ಕನ್ನಡಿಗರೇ ಸೇರ್ಕೊಳ್ತಾರೆ. ಅದಕ್ಕೆ ಅವರು ಒಂದೇ ಒಂದು ಧ್ವನಿ ರಾಮಕೃಷ್ಣ ಹೆಗಡೆ ಅವರು ಸರ್ಕಾರದ ಅವಧಿಯಲ್ಲಿ ಎತ್ತದಂಥದ್ದು.
ಹ್ಞೂ
ಅದರ ಮೂಲಕ ಇವತ್ತು ಎಲ್ಲ ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರು ಕಡ್ಡಾಯವಾಗಿ ಕನ್ನಡಿಗರಿಗೆ, ಅಂದರೆ Karnataka ದಲ್ಲೇ ಹುಟ್ಟಿ ಬೆಳೆದಂಥವ್ರು, ಯಾವೇ ಭಾಷಿಕರಾಗಿರ್ಬೋದು, ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಅಥವಾ ಹದಿನೈದು ವರ್ಷಗಳು ಹೆಚ್ಚು ಕಾಲ ಕನ್ನಡ ನಾಡಿನಲ್ಲಿ ನೆಲೆಸಿದಂಥವ್ರು ಕನ್ನಡಿಗರು ಅನ್ಸ್ಕೊಳ್ತಾರೆ. ಅವರು ಕೊಡಬೇಕು ಅಂತ ಹೇಳಿ ಏನು ಅವರು ಧ್ವನಿ ಎತ್ತಿದರು. ಅದಕ್ಕೆ ರಾಮಕೃಷ್ಣ ಹೆಗಡೆ ಸರ್ಕಾರ ಅದಕ್ಕೆ ಮನ್ ಒಪ್ಪಿಗೆ ಸೂಚಿಸಿದ್ರಿಂದ ಇವತ್ತು ಇವತ್ತು ಯಾರ್ಯಾರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇಲ್ಲಿ ತನಕ ರಾಜ್ಯ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸಗಳಿಗೆ ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರಾಗಿ ಸೇರಿಕೊಂಡು ಅವರೆಲ್ಲ ನೂರಕ್ಕೆ ನೂರು ಋಣಿಗಳಾಗಿ ಇರಬೇಕು ಅಂದರೆ ಅದು ಡಾಕ್ಟರ್ Rajkumar ಅವ್ರಿಗೆ.
ಹ್ಞೂ ಹೌದು.
ಈ ಬೆಂಗಳೂರು ಮಹಾನಗರದಂಥ ಕೆಂಪೇಗೌಡರು ಕಟ್ಟಿದಂಥ, ನಾಡಪ್ರಭು ಕಟ್ಟಿದಂಥ ಬೆಂಗಳೂರು ಮಹಾನಗರ ಇವತ್ತು ಕನ್ನಡದ Karnataka ದ ರಾಜಧಾನಿಗೆ ಉಳ್ಕೊಂಡಿದೆ ಅಂತಂದರೆ ಅದಕ್ಕೆ ಕೇವಲ ಡಾಕ್ಟರ್ Rajkumar ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಎಂಬತ್ತೊಂದು, ಎಂಬತ್ತೆರಡರಲ್ಲಿ ಎತ್ತದಂಥ ಒಂದೇ ಒಂದು ಧ್ವನಿ ಅಂತೇಳಿ ನಾವು ಅತ್ಯಂತ ಸ್ಪಷ್ಟವಾಗಿ, ಎಂಬತ್ತ ಮೂರು ಎಂಬತ್ನಾಲ್ಕರಲ್ಲಿ ಎತ್ತದಂಥ ಧ್ವನಿ ಅಂತೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಅದಲ್ಲದೆ ವೈಯಕ್ತಿಕವಾಗಿ ನಾನು ಅಂತ ಹೇಳಿದ್ರೆ, ನಾನು ಜನ್ಮತಃ ನಾನು ನನ್ನ ಬುದ್ಧಿ ಬಂದಾಗಿದ್ದು ನಾನು ಅಣ್ಣವರ ಅಭಿಮಾನಿ.
ಹ್ಞೂ
ಆದರೆ ಸಮಯದ ಗೊಂಬೆ ಸಿನಿಮಾ ಶೂಟಿಂಗ್ ಇದು ರಿ ಬಿಡುಗಡೆ ಸಂದರ್ಭದಲ್ಲಿ ನಂದಾ ಚಿತ್ರದಲ್ಲಿ ನಂದಾ ಚಿತ್ರಮಂದಿರದಲ್ಲಿ ನನ್ನ ಕೈ ಮೇಲೆ ನಾನೇ ಕರ್ಪೂರ ಇಟ್ಕೊಂಡು ಕರ್ಪೂರ ಹಚ್ಚಿ ಸಮಯದ ಗೊಂಬೆ ಟೈಟಲ್ ಸಾಂಗ್ಗೆ ಆ ಒಂದು ಕರ್ಪೂರ ಹಚ್ಕೊಂಡು ಸಾಂಗ್ ಮುಗಿಯೋ ತನಕ ನಾಲ್ಕೂವರೆ ನಿಮಿಷದ ಹಾಡೋದು.
ಹ್ಞೂ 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 ಹ್ಞೂ
ಆ ಹಾಡು ಮುಗಿಯೋ ತನಕ ಕರ್ಪೂರವನ್ನು ನಾನೇ ನನ್ನ ಕೈಯಲ್ಲಿ ಹಚ್ಕೊಂಡು ಆ ಕರ್ಪೂರದ ಆರತಿ ಮಾಡಿದರೆ ಸಹಜವಾಗಿ ಅದು ಕೈ ಸುಟ್ಟೋಗಿತ್ತು, ಬೊಬ್ಬೆ ಬಂದಿತ್ತು, ತುಂಬ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ನೇಹಿತ ಅದನ್ನು ಬೊಬ್ಬೆ ಬಂದ ನಂತರ ಮೂರ್ನಾಲ್ಕು ದಿನದ ನಂತರ ಆ ಬೊಬ್ಬೆ ಬಂದ ನಂತರ ಅದನ್ನು ಸೇಫ್ಟಿ ಪಿನ್ ಅದು ರಸ್ಟ್ ಹಿಡಿದಿತ್ತು, ಅಂದರೆ ತುಕ್ಕಿಡ್ದಿತ್ತು. ಅವನು ಗಮನಿಸಿದ್ರೆ ಅದರಲ್ಲಿ ಅದನ್ನು ಚುಚ್ಚಿದ ಆ ಬೊಬ್ಬೆ ಹೊಡಿಲಿ ಅಂತ, ಅದು ಕೈ ಸೆಪ್ಟಿಕ್ ಆಗಿಬಿಟ್ಟು ತುಂಬ ದೊಡ್ಡ ಮಟ್ಟದ ಗಾಯ ಆಯಿತು.
ಹ್ಞೂ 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 ಸೆಪ್ಟಿಕ್ ಆಯಿತು. ಹ್ಞೂ
ಇಲ್ಲಿ ಮಣ್ಣಿನ ಮಗ ಡಾಕ್ಟರ್ Raj Kumar ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಅಖಿಲ Karnataka ಡಾಕ್ಟರ್ Raj Kumar ಅಭಿಮಾನಿ ಸಂಘಗಳ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂಥ ಎಲ್ ಶಿವಶಂಕರ್ ಅವರ ಅವರ ತಮ್ಮ ಸೀತಾರಾಮ್ ಅಂತ ಹೇಳಿ ಅವರು ಅಣ್ಣವರು ಬರೋಕ್ಕೆ ಹೇಳಿದ್ದಾರೆ, ಚಾಮುಂಡೇಶ್ವರಿ Studio ಬರಬೇಕಂತೆ ಅಂತ ಹೇಳಿ ಕರೆದಾಗ ನಾನು ಹೋದೆ.
ಹ್ಞೂ ಹ್ಞೂ ಹ್ಞೂ
ಶ್ರುತಿ ಸೇರಿದಾಗ ಸಿನಿಮಾ ಅಲ್ಲಿ ರೀ ರೆಕಾರ್ಡಿಂಗ್ ನಡೀತಾ ಇತ್ತು.
ಶೂಟಿಂಗ್. ಹ್ಞೂ ಹ್ಞೂ
ಅವತ್ತು ಪೋಷಕ ಕಲಾವಿದರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರು, ಬ ಚಿತ್ರ ನಿರ್ದೇಶಕ ಭಗವಾನ್ ಅವರು, ಶಿವರಾಮ್ ಅವರು, ಹಾಗೆ ಹಾಸ್ಯ ಕಲಾವಿದ ಡಿಂಗ್ರಿ ನಾಗರಾಜ್ ಅವರು, ಅವ್ರ ಶ್ರೀಮತಿ ಡಬ್ಬಿಂಗ್ ಕಲಾವಿದೆ ಸರ್ವಮಂಗಳ ಅವರು, ಅವರೆಲ್ಲ ಅಲ್ಲಿ ಇದ್ದಂಥವ್ರು ಇದ್ದರು.
ಹ್ಞೂ
ಅವರ ಸಮಕ್ಷಮದಲ್ಲಿ ನೂರಾರು ಜನ ಅವ್ರ ಜೊತೆ ಇದ್ದಂಥ ಕಾರ್ಮಿಕರಿಗೂ ನಾನು ಹೋದಂಥ ಸಂದರ್ಭ ಕರೆಕ್ಟಾಗಿ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಹೋಗಿದ್ದು.
ಹ್ಞೂ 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 ಹ್ಞೂ
ಅವರು ನನಗೆ ಅಣ್ಣ ಅವರು, ನೀವು ನಮಗೋಸ್ಕರ ಯಾಕೆ ಕೆಲಸ ಎಲ್ಲ ಮಾಡ್ತೀರಾ, ನಮ್ಮಿಂದ ಏನು ಸಿಗತ್ತೆ, ನಿಮ್ಮನ್ನು ಏನೇ ಮಾಡಿದ್ರು ನಿಮ್ಮ ತಂದೆ ತಾಯಿಗಳೇ ನಿಮ್ಮನ್ನು ನೋಡೋದು, ನಮ್ಮ ಸಿನಿಮಾ ನೋಡಿ ಆನಂದ ಪಡ್ರಿ ಅಷ್ಟೇ ಸಾಕು, ಈ ಥರ ಅಭಿಮಾನ ಎಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮನ್ನ ವಯಸ್ಸಲ್ಲಿ ಅಷ್ಟು ಕಿರಿಯರಾಗಿದ್ದರು ನಮ್ಮನ್ನ ಬಹುವಚನದಲ್ಲೇ ಅವ್ರು ಮಾತಾಡ್ಸಿರುವಂಥದ್ದು, ಎಲ್ಲರನ್ನೂ ಅದೇ ರೀತಿ ಮಾತಾಡ್ತಾಯಿದ್ರು.
ಹೌದು. ಹ್ಞೂ ಮಾತಾಡಿಸ್ತಾ ಇದ್ರು. ಹೌದು ಹೌದು.
ಆಮೇಲೆ ನೋಡಿದ್ರೆ ಎಲ್ಲರನ್ನೂ ಪಂಕ್ತಿಯಲ್ಲಿ ಕೂತ್ಕೊಂಡು ಇವರು ನೆಲದ ಮೇಲೆ ಕೂತ್ಕೊಂಡು ಎಲ್ಲರ ಜೊತೆ ಒಟ್ಟಿಗೆ ಊಟ ಮಾಡೋವಂಥದ್ದು ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ.
ಹ್ಞೂ
ಇದು ಕಂದು ಇದು ಕಂದು ಬಣ್ಣದ ಶರ್ಟನ್ನು, ಸಿಲ್ಕ್ ಶರ್ಟು, ಹಾಗೆ ಗುಲಾಬಿ ಬಣ್ಣದ ಲುಂಗಿ ಪಂಚೆಯನ್ನು ಅವರು ಉಟ್ಕೊಂಡಿದ್ದಂಥದ್ದು.
ಹ್ಞೂ
ಕೂತ್ಕೊಂಡು ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಆಮೇಲೆ ನನ್ನ ಕೈ ಅವಸ್ಥೆ ನೋಡಿ ಬೈದು, ನೀವು ಈ ಥರ ನಾನು ಇವಾಗ ತಾನೇ ಗ್ರ್ಯಾಜುಯೇಷನ್ ಮುಗಿಸಿದ್ದೀನಿ, ಪದವಿ ಮುಗಿಸಿದ್ದೀನಿ, ಈಗ ಎಲ್ ಎಲ್ ಬಿ ಮಾಡಬೇಕು ಅಂತಿದ್ದೀನಿ, ಸೇರ್ಕೋಬೇಕು ಅಂತಂದಾಗ ನನಗೆ ಅವರು ಒಂದು ರೀತಿಯಲ್ಲಿ ಮೃದುವಾದ ಭಾಷೆಯಲ್ಲಿ ಬೈದಂಗೂ ಇರಬಾರ್ದು, ಬುದ್ಧಿ ಹೇಳ್ದಂಗೆ ಇರಬೇಕು ಅಂತ ಹೇಳಿ ಆ ಬುದ್ಧಿ ಹೇಳಿ ಅವರು ನೀವು ಈ ಊಟ ಮಾಡಬೇಡಿ ಅಂತ ಹೇಳಿ ಅವರ ಕೈಯಾರೆ ನನಗೆ ಅನ್ನವನ್ನು ಊಟವನ್ನು ಮಾಡಿಸುವಂಥ ಕೆಲಸ.
ಹ್ಞೂ ಹ್ಞೂ ಹೌದು, ಹಿರಿಯಣ್ಣ ಹೇಳ್ದಾಗೆ. ಹ್ಞೂ
ನನಗೆ ಇನ್ನು ನುಗ್ಗೆಕಾಯಿ ಸಾಂಬಾರು, ರಸ ಮತ್ತು ಹಪ್ಪಳ ಎಲ್ಲ ಇತ್ತು, ಅದನ್ನು ತಿನ್ನಿಸೋವಂಥ ಕೆಲಸವನ್ನು ಮಾಡಿದ್ರು.
ಹ್ಞೂ ಹ್ಞೂ
ಅದು ನನಗೆ ಯಾವತ್ತೂ ಕೂಡ ಮರೆಯೋಕ್ಕಾಗದೇ ಇರುವಂಥದ್ದು. ನಮ್ಮ ತಾಯಿ ಹೊರತುಪಡಿಸಿದ್ರೆ ನನಗೆ ಇನ್ಯಾರು ತಿನ್ನಿಸಿದ್ದಾರೆ ಅಂತಂದರೆ ಅದು ಡಾಕ್ಟರ್ Raj Kumar ಅವ್ರು ಮಾತ್ರ.
ಹ್ಞೂ
ಅವ್ರ ಕೈಯಿಂದ ಅವರು ನನ್ನ ಬಾಯಿ ನನ್ನ ಬಾಯಿಗೆ ಅವರು ತುತ್ತನ್ನು ಇಟ್ಟಿರುವಂಥದ್ದು. ಆ ಆ ಋಣ ಬಹಳ ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ಕನ್ನಡಿಗ ಎಲ್ಲೋ ಒಂದು ಕಡೆ ಇವರು ಇಷ್ಟೆಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು ಇಂತಹ ಒಬ್ಬ ಮಹಾಪುರುಷನ ಬಗ್ಗೆ ಈ ರೀತಿ ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡಿದಾಗ ಎಲ್ಲ ಒಂದು ವರ್ಗ ಮಾತ್ರ ಇವ್ರ ವಿರುದ್ಧ ಈ ರೀತಿ ಧ್ವನಿ ಎತ್ತುತ್ತಾ ಇದ್ದಂಥದ್ದು ನಾನು ನೋಡಿದೆ.
ಹ್ಞೂ
ಅದು ಪತ್ರಕರ್ತರಲ್ಲಿ ಒಂದಿಬ್ಬರು ಇದ್ದರು, ಹಾಗೆ ದ್ವಾರಕೀಶ್ ಅಂತ ನಿರ್ಮಾಪಕರು ಒಬ್ಬರು ಇದ್ದರು.
ಹ್ಞೂ ಹೌದು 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 ಹೌದು.
ಮೂರು ಜನ ಮಾಡಿದಂಥವ್ರು. ಅವರಿಂದ ಇಡೀ ಕನ್ನಡ ನಾಡಿನಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಯಿತು, ಗೊಂದಲದ ಸನ್ನಿವೇಶ ಸೃಷ್ಟಿಯಾಯಿತು. ಆದರೆ ನಾವು ಮೆಚ್ಕೋಬೇಕು ಅಂತಂದರೆ ಎಲ್ಲ ಸತ್ಯ ಗೊತ್ತಿದ್ದರೂ ಕೂಡ ಪಾರ್ವತಮ್ಮ Raj Kumar ಅವರು ಕೊನೆ ತನಕ ಇದ್ರ ಬಗ್ಗೆ ಮಾತಾಡಿಲ್ಲ.
ಹ್ಞೂ ಹ್ಞೂ ಹೌದು, ಮಾತಾಡಲಿಲ್ಲ.
ಜನಕ್ಕೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗತ್ತೆ ಅಂತ. ಅಣ್ಣ ಅವರು ಹಲವಾರು ಬಾರಿ ಅವ್ರನ್ನ ಕೇಳಿದಾಗ ಬಿಡಿ ಸತ್ಯ ಗೊತ್ತಾಗತ್ತೆ, ದೇವರಿದ್ದಾರೆ ಅಂತ ಹೇಳಿ ಅವರು ಅಪರಿಮಿತವಾದಂಥ ನಂಬಿಕೆ ಇಟ್ಕೊಂಡಿರೋಂಥ ರಾಯರ ಮೇಲೆ ಮತ್ತು ಅವರ ಕುಲದೇವರು ಆಂಜನೇಯನ ಮೇಲೆ ಅವರು ಹೇಳ್ಬಿಡು, ಅವ್ರು ದೇವ್ರು ನೋಡ್ಕೊಳ್ತಾರೆ ಅಂತ. ಆದರೆ ಅವರನ್ನು ಬಿಡಿ, ಇಷ್ಟೆಲ್ಲ ಸಮಾಜದಲ್ಲಿ ಅಣ್ಣ ಅವರ ಬಗ್ಗೆ ತಪ್ಪು ಮಾಹಿತಿಗಳು ಬರ್ತಾಯಿದ್ರು ಕೂಡ, ಒಂದು ಕಪೋಲಕಲ್ಪಿತ ವಿಷಯಗಳು ಬರ್ತಾಯಿದ್ರು ಕೂಡ, ಒಂಥರ ಮುಜುಗರಕ್ಕೀಡಾಗುವಂಥ ವಿಷಯಗಳು ಪ್ರಕಟ ಆಗ್ತಾಯಿದ್ರು ಕೂಡ, ದೊಡ್ಡ ಮನೆ ಕುಟುಂಬದ ಐದು ಮಕ್ಕಳಲ್ಲಿ ಯಾರೊಬ್ಬರು ಕೂಡ ಇದರ ವಿರುದ್ಧ ಬಹಿರಂಗವಾಗಿ ಮಾತಾಡುವಂಥ ಕೆಲಸವನ್ನೇ ಮಾಡಲಿಲ್ಲ ಯಾವತ್ತೂ.
ಹ್ಞೂ ಹೌದು
ಅದು ನಿಜಕ್ಕೂ ಎಲ್ಲೋ ಒಂದು ಕಡೆ ಆ ಮನೆ ಯಾವ ರೀತಿ ಇದೆ, ಅವ್ರು ಬೆಳೆಸಿರ್ತಕ್ಕಂಥ ಸಂಸ್ಕಾರ ಹೇಗೆ ಅಂತ ಹೇಳಿ ಐದು ಜನ ಮಕ್ಕಳು ಈ ವಿಷಯದಲ್ಲಿ ನಡ್ಕೊಂಡಿರೋಂಥದ್ದು ನೋಡಿದಾಗ ನಮ್ಮ ನಿಜವಾಗ್ಲೂ ನಿಜಕ್ಕೂ ನಮ್ಮ ಅಭಿಮಾನ ಇನ್ನೂ ಇಮ್ಮಡಿ ಆಗತ್ತೆ, ನೂರು ಮಡಿ ಆಗ್ತದೆ.
ಹೌದು ಹೌದು
ಆ ಅಂಥ ಒಂದು ಸಂದರ್ಭದಲ್ಲಿ ಅವ್ರು ಮಾಡೋಕ್ಕಾಗಲ್ಲ, ಅವ್ರ ಮಕ್ಕಳಾಗಿ ಅವ್ರು ಮಾಡೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ತಪ್ಪಾಗತ್ತೆ.
ಹ್ಞೂ ಹೌದು
ಅಭಿಮಾನಿಗಳಾಗಿ ಅವರ ಕನ್ನಡಿಗರಾಗಿ ಈ ಒಂದು ಗೊಂದಲಗಳು ತೆರೆ ಎಳೆಯುವಂಥ ಕೆಲಸವನ್ನು ಸಾಕ್ಷಿಗಳ ಸಹಿತ ಮಾಡಬೇಕು ಅಂತ ಹೇಳಿ ನಾವು ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ದಾಖಲೆಗಳ ಹುಡುಕಾಟದಲ್ಲಿದ್ದಾಗ ಅಂತಿಮವಾಗಿ ನಮ್ಮ ಸ್ನೇಹಿತರ ಮೂಲಕ ಅಧಿಕೃತ ದಾಖಲೆಗಳನ್ನು, ಆ ದಾಖಲೆಗಳಿಗೂ ಕೂಡ ನಾವೇನು ದಾಖಲೆ ಕೊಟ್ಟಿದ್ದೀವಿ ಪ್ರತಿ ಪುಟಕ್ಕೂ ನಾವು ಅಲ್ಲಿ ಇದು ಶುಲ್ಕವನ್ನು ಪಾವತಿಸಿ ಒಟ್ಟಾರೆ ಶುಲ್ಕ ಅಧಿಕೃತವಾಗಿ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ನಾವು ಈ ದಾಖಲೆಗಳನ್ನು ತೊಗೊಂಬರುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಇನ್ನು ಸ್ವಲ್ಪ ಕೆಲವೇ ದಿನಗಳಲ್ಲಿ ವಿನೋದ್ ರಾಜ್ ಅವರ ಶಾಲೆ ಮತ್ತು ಕಾಲೇಜು ದಿನಗಳ ಸರ್ಟಿಫಿಕೇಟ್ಗಳ ಜೊತೆಗೆ ಅವ್ರು ಯಾವ ಆಸ್ಪತ್ರೆಯಲ್ಲಿದ್ದರು ಆ ಆಸ್ಪತ್ರೆ ಜನನ ಪ್ರಮಾಣ ಪತ್ರದ ಜೊತೆಗೆ ಇನ್ನೊಮ್ಮೆ ನಾನು ಬಂದು ಇನ್ನೊಂದು ಸಾರಿ ಅವ್ರನ್ನ ದಾಖಲೆಗಳ ಸಹಿತ ಅವರ ಮುಖಕ್ಕೆ ರಾಚುವಂಥ ವಿಷಯಗಳನ್ನು ಬಹಿರಂಗಪಡಿಸುವಂಥ ಕೆಲಸವನ್ನು ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಸರ್, ನಿಜವಾಗಿಯೂ ನೀವು ಮಾಡಿರುವಂಥ ಕೆಲಸ ತುಂಬ ಸಾಹಸಮಯವಾದ ಕೆಲಸ, ಜೊತೆಗೆ ತುಂಬ ಹೃದಯ ಸ್ಪರ್ಶಿಯಾದಂಥ ಕೆಲಸ. ಈ ಕೆಲಸವನ್ನು ಅನೇಕರು ಅನೇಕ ರೀತಿಯಲ್ಲಿ ಮಾಡ್ತಾಯಿದ್ವು, ಆದರೆ ನಿಮ್ಮ ರೀತಿಯಲ್ಲಿ ಮುಂದೆ ನುಗ್ಗಿ ಇಂಥದ್ದೊಂದು ಕೆಲಸವನ್ನು ಮಾಡೋದಕ್ಕೆ ನಮಗೆ ವಯಸ್ಸಿನ ಒಂದು ಕಾರಣ ಇರಬಹುದು, ಅಥವಾ ನೀವು ರಾಜಕೀಯವಾಗಿ ಹಾಗೂ ಕಾನೂನನ್ನು ತಿಳ್ಕೊಂಡ ತಿಳ್ಕೊಂಡಿರೋದ್ರಿಂದಾಗಿ ನಿಮಗೆ ಬಹುಶಃ ಇದು ಒಂದು ರೀತಿಯಲ್ಲಿ ಚಾಲೆಂಜಿಂಗ್ ಆಗಿದ್ದರೂ ಸಹ ನೀವು ಅದನ್ನ ನಿರ್ವಹಣೆ ಮಾಡಿದ್ರಿ. ನಮ್ಮಂಥವ್ರು ಮಾಡೋಕ್ಕಾಗದೇ ಇರುವಂಥ ಕೆಲಸವನ್ನು ಸಾಮಾನ್ಯವಾಗಿ ಪತ್ರಕರ್ತರು ಈ ಕೆಲಸವನ್ನು ಮಾಡಬೇಕು. ಆದರೆ ಕನ್ನಡ ನಾಡಿನ ದೌರ್ಭಾಗ್ಯ ಏನು ಅಂದರೆ, ರಾಜ್ಕುಮಾರ್ ಅವರ ಬಗ್ಗೆ ಏನಾದರೂ ಒಂದು ನೆಗೆಟಿವ್ ಆದಂಥ ವಿಚಾರ ಬಂದಾಗ ಅದಕ್ಕೆ ತುಪ್ಪ ಸುರಿಯುವಂಥವ್ರು ಅನೇಕರಿದ್ದರು. ತಾವು ಹೇಳಿದಾಗೆ ಪತ್ರಕರ್ತರಲ್ಲಿದ್ದರು, ಚಿತ್ರರಂಗದ ಒಳಗೆ ಇದ್ದರು. ಜೊತೆಗೆ ರಾಜಕುಮಾರ್ ಅವರು ಒಂದು ನಿಮ್ನ ವರ್ಗದಿಂದ ಬಂದು ವಿದ್ಯಾಭ್ಯಾಸವಿಲ್ಲದೇ ಇದ್ದರೂ ಸಹ ಹತ್ತು ಜನಕ್ಕೆ ವಿದ್ಯೆ ಹೇಳುವಷ್ಟು ಎತ್ತರಕ್ಕೆ ಬೆಳೆದು ನಿಂತರಲ್ಲ ತಮ್ಮ ಒಂದು ಪ್ರತಿಭೆಯಿಂದ ಹಾಗೂ ಆ ರಾಯರು ಹಾಗೂ ಹನುಮಂತನ ಆಶೀರ್ವಾದದಿಂದ, ಜೊತೆಗೆ ಅವರ ತಂದೆಯವರು ಪುಟ್ಟಸ್ವಾಮಯ್ಯನವರ ಒಂದು ಆಶೀರ್ವಾದದಿಂದ, ಅದನ್ನು ನೋಡಿ ಅನೇಕರಿಗೆ ಒಂದು ರೀತಿ ಕಣ್ಣು ಕೆಂಪಾಗಿತ್ತು. ಹಾಗಾಗಿ ಅವರು ಈ ರೀತಿಯ ಒಂದು ವಿಚಾರವನ್ನು ಹಬ್ಬುತ್ತಾ ಬಂದರು. ಅದು ಇಷ್ಟಪಡುವಂಥವ್ರು ಒಂದಷ್ಟು ಜನ ಇರ್ತಾರೆ, ಈ ನೆಗೆಟಿವಿಟಿಯನ್ನೇ ಇಷ್ಟಪಡುವಂಥವ್ರು. ಅಂಥವರಿಂದಾಗಿ ಅದು ಬೆಳಕಿ ಬೆಳೀತಾ ಬಂತು. ಆ ಒಂದು ಬೆಳೀತಾ ಬಂದಂಥ ಒಂದು ಕಳೆಯನ್ನು ಇವತ್ತು ಕೀಳುವಂಥ ಕೆಲಸವನ್ನು ಮಾಡಿದ್ದೀರಿ. ಅದಕ್ಕಾಗಿ ನಾನು ಸಮಸ್ತ ಕನ್ನಡಿಗರ ಪರವಾಗಿ, ನಮ್ಮ ವಾಹಿನಿಯ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮಸ್ಕಾರ.